ಹಾಯ್ ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ರಮ್ಯಾ. ಇವತ್ತು ನಾನು ನಿಮಗೆ ಆಂಧ್ರ ಸ್ಟೈಲ್ chilli chicken ಹೇಳ್ಕೊಡೋಣ ಅಂತ ಅಂದ್ಕೊಂಡಿದ್ದೀನಿ. ಇದಕ್ಕೆ ಏನೇನು ಸಾಮಗ್ರಿಗಳು ಬೇಕು ಅಂತ ನಾನು ಆಲ್ರೆಡಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ನೀವು ನೋಡ್ತಿದ್ದಂಗೆ ಇಲ್ಲಿ ಒಂದು ಅರ್ಧ kg chicken wash ಮಾಡಿ ಇಟ್ಕೊಂಡಿದ್ದೀನಿ. ಅದಾದಮೇಲೆ ಒಂದು 4 ಬೆಳ್ಳುಳ್ಳಿನ ಸಿಪ್ಪೆ ತೆಗೆದು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಮತ್ತು ಮೆಣ್ಸಿಕಾಯಿನ ಒಂದು 3ನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಒಂದು 4-5 ಮೆಣ್ಸಿಕಾಯಿನ ಜಜ್ಜಿ ಇಟ್ಕೊಂಡಿದ್ದೀನಿ ದಪ್ಪಗೆ. ಅದಾದಮೇಲೆ ಇಲ್ಲಿ ನಾನು ವೆನಿಗರು ಮತ್ತು ಸೋಯಾ ಸಾಸ್ ತೊಗೊಂಡಿದ್ದೀನಿ. ಮತ್ತು ಒಂದು ಸ್ಪೂನಷ್ಟು ಕಾರ್ನ್ಫ್ಲೋರ್ ಇಟ್ಕೊಂಡಿದ್ದೀನಿ. ಅದಾದಮೇಲೆ ನಾನು ಸ್ವಲ್ಪ ಇದಕ್ಕೆ ಶುಂಠಿ ಬೆಳ್ಳುಳ್ಳಿ ಬಿಟ್ಟಿದ್ದೀನಿ. ಇಲ್ಲಿ ನೆಕ್ಸ್ಟು ಬರುತ್ತೆ ನೋಡಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಬೇಕು ಒಂದು ಸ್ಪೂನಷ್ಟು. ಇದೆಲ್ಲ ರೆಡಿ ಮಾಡಿ ಇಟ್ಕೊಂಡು ನಾವು ಬೇಗನೆ ಚಿಲ್ಲಿ ಚಿಕನ್ ರೆಡಿ ಮಾಡ್ಬೋದು. ತುಂಬ ಟೇಸ್ಟಾಗಿರುತ್ತೆ, ಬಿರಿಯಾನಿಗೆಲ್ಲ ತುಂಬ ಚೆನ್ನಾಗಿ ಬರುತ್ತೆ ಕಾಂಬಿನೇಷನ್ನು. ಇದಾದಮೇಲೆ ನಾವು ಇದನ್ನೆಲ್ಲ ರೆಡಿ ಇಟ್ಕೊಂಡು ಒಂದು ಬಾಣಲಿಗೆ ನಾವು ಒಂದೆರಡು ಸ್ಪೂನಷ್ಟು ಎಣ್ಣೆ ಹಾಕ್ಬಿಟ್ಟು ಎಣ್ಣೆ ಕಾಯಕ್ಕೆ ಬಿಡೋಣ ಒಂದೆರಡು ನಿಮಿಷ. ಕಾಯ್ದಾದ ನಂತರ ಇದಕ್ಕೆ ನಾವು ಫಸ್ಟು ಏನು ನಾವು ಬೆಳ್ಳುಳ್ಳಿ ಕಟ್ ಮಾಡಿ ಇಟ್ಕೊಂಡಿರ್ತೀವಿ ಆ ಬೆಳ್ಳುಳ್ಳಿ ಸೇರಿಸಿ ಮತ್ತು ಮೆಣಸಿಕಾಯಿನೂ ಸೇರಿಸಿ ಒಂದು ಮಿಕ್ಸ್ ಕೊಡೋಣ. ಒಂದು ಮಿಕ್ಸ್ ಕೊಟ್ಟು ತುಂಬ ಸೀಸಕ್ಕೆ ಹೋಗಬಾರ್ದು, ತಕ್ಷಣಕ್ಕೆ ಹಾಕಬೇಕು. ತುಂಬ ಘಾಟ್ ಬಂದರೆ ಅದು ಚೆನ್ನಾಗಿರಲ್ಲ. ಅದಾದಮೇಲೆ ಇದಕ್ಕೆ ಒಂದು ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೋಣ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿ ಎಲ್ಲನೂ ಮಿಕ್ಸ್ ಕೊಟ್ಟು ಅದಾದಮೇಲೆ ನಾವೇನು ಜಜ್ಜಿಟ್ಕೊಂಡಿರ್ತೀವಿ ಮೆಣಸಿಕಾಯಿ ಅದನ್ನು ಸೇರಿಸ್ಬಿಡೋಣ. ಸೇರಿಸ್ಬಿಟ್ಟು ಚೆನ್ನಾಗೊಂದು ಮಿಕ್ಸ್ ಕೊಡೋಣ. ಇದೆಲ್ಲ ಬೆರ್ತೋಗಬೇಕು, ಎಣ್ಣೆಲೆ ಫ್ರೈ ಆಗಬೇಕು. ಇದಾದಮೇಲೆ ಇದಕ್ಕೆ ನಾವು ಒಂದು ಗ್ಲಾಸಷ್ಟು ನೀರು ಸೇರಿಸೋಣ. ಈ ನೀರಲ್ಲೇ ಚಿಕನ್ ಬೇಯೋಕ್ಕೆ ಇಟ್ಟರೆ ಆಯಿತು. ನೋಡಿ, ಎಲ್ಲನೂ ಸೇರಿಸಿದ್ದೀನಿ ನಾನು. ಇದೇ ನೀರಲ್ಲಿ ನಾವೇನು ಚಿಕನ್ ತೊಳೆದು ಇಟ್ಕೊಂಡಿರ್ತೀವಿ ಅದೇ ಚಿಕನ್ನ ಸೇರಿಸಿ ಇದೇ ನೀರಲ್ಲಿ ಬೇಯಿಸೋಣ. ನೋಡಿ, ಚಿಕನ್ ಹಾಕಿದ್ದೀನಿ ನಾನಿವಾಗ. ಒಂದು ಒಳ್ಳೆ ಮಿಕ್ಸ್ ಕೊಡೋಣ. ಚಿಕನ್ ಒಂದು ಕುದಿ ಬೆಂದ ಮೇಲೆ, ಅಂದರೆ ಆ ಮಸಾಲೆ ಎಲ್ಲ ಚಿಕನಲ್ಲಿ ಹಿಡೀಲಿ. ಅದಾದಮೇಲೆ ಇದಕ್ಕೆ ನಾವು ಇವಾಗಲೇ ಉಪ್ಪು ಸೇರಿಸ್ಬಿಡೋಣ. ಏಕೆ ಅಂತ ಅಂದರೆ ಉಪ್ಪು ಖಾರ ಎಲ್ಲ ಚೆನ್ನಾಗಿ ಹಿಡೀಲಿ ಅಂತ ಅಂದ್ಬಿಟ್ಟು. ಇದಕ್ಕೇ ಒಂದು ಸ್ಪೂನಷ್ಟು ವೆನಿಗರು ಮತ್ತು ಒಂದು ಸ್ಪೂನಷ್ಟು ಸೋಯಾ ಸಾಸ್ ಹಾಕಿ ಮಿಕ್ಸ್ ಕೊಡೋಣ. ಮಿಕ್ಸ್ ಕೊಟ್ಬಿಟ್ಟು ಇವಾಗ ನೋಡಿ, ಇದಕ್ಕೆ ಏನು ರುಚಿಗೆ ತಕ್ಕಷ್ಟು ಉಪ್ಪು ಬೇಕು ಅದನ್ನು ಉಪ್ಪು ಹಾಕೊಳ್ಳೋಣ. ಕುದೀತಾ ಇದೆ. ನಮಗೆ ಎಷ್ಟು ರುಚಿಗೆ ತಕ್ಕಷ್ಟು ಬೇಕು ಅಷ್ಟು ಉಪ್ಪು ಹಾಕಿ ಮಿಕ್ಸ್ ಮಾಡೋಣ. ಪಕ್ಕದಲ್ಲೇ ಒಂದು ಸ್ಪೂನು ಕಾರ್ನ್ಫ್ಲೋರ್ಗೆ ಒಂದು ಅರ್ಧ ಗ್ಲಾಸಷ್ಟು ನೀರು ಹಾಕಿ ಗಂಟಿಲ್ಲದೆ ಮಿಕ್ಸ್ ಮಾಡ್ಕೊಳ್ಳೋಣ.
ಚಿಕನ್ನು ಒಂದು 95% ಬೆಂದ ಮೇಲೆ ನಾವು ಕಾರ್ನ್ಫ್ಲೋರ್ ನೀರು ಸೇರಿಸ್ಬೇಕಾಗತ್ತೆ. ಏಕೆ ಅಂತಂದರೆ ನಾವು ಚಿಕನ್ ಬೇಯ್ದೇ ಕಾರ್ನ್ಫ್ಲೋರ್ ನೀರು ಹಾಕಿದರೆ ಗ್ರೇವಿ ತುಂಬ ಬೇಗ ಗಟ್ಟಿಯಾಗಿಬಿಡ್ತದೆ, ಚಿಕನ್ ಬೇಯಲ್ಲ. ಹಾಗಾಗಿ ನಾವು ಚಿಕನ್ನ ಆಲ್ಮೋಸ್ಟ್ 95% ಬೇಯಿಸಿದ ಮೇಲೆ ಕಾರ್ನ್ಫ್ಲೋರ್ನ ಹಾಕಿದರೆ ಗ್ರೇವಿ ಟೈಪಲ್ಲಿ ಬರುತ್ತೆ. ನಮಗೆ ಎಷ್ಟು ಬೇಕು ಅಷ್ಟು ತೆಳ್ಳಗೆ ಅಥವಾ ಗಟ್ಟಿಗೆ ನಾವು ಉಳಿಸ್ಕೋಬೋದು. ತುಂಬ ಬೇಗನೆ ಹಾಕಿದರೆ ತುಂಬ ಬೇಗ ಗಟ್ಟಿಯಾಗಿಬಿಡುತ್ತೆ. ಹಾಗಾಗಿ ಈಗ ನೋಡಿ, ನಾನು ಕಾರ್ನ್ಫ್ಲೋರ್ನ ಸೇರಿಸಿದ್ದೀನಿ. ಗ್ರೇವಿ ಮಾತ್ರ ಒಂದು ಹದವಾಗಿ ಬಂದಿದೆ. ಇದೇ ಥರ ನಾವು ಹೋಟೆಲಲ್ಲಿ ಏನು ತಿಂತೀವಿ ಆಂಧ್ರ ಸ್ಟೈಲ್ ಚಿಲ್ಲಿ ಚಿಕನ್ನು, ಇದೇ ರೀತಿ ಮಾಡೋದು ತುಂಬ ಟೇಸ್ಟಾಗಿರುತ್ತೆ. ನೀವೆಲ್ಲ ಒಂದು ಸಲ ಮಾಡ್ಕೊಂಡು ತಿನ್ನಿ. ನನಗೆ ಹೆಂಗೆ ಬಂತು ಅಂತ ಕಮೆಂಟ್ಸು ಮತ್ತು ಲೈಕ್ ಮಾಡಿ. ನನ್ನ ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂತ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಇದೇ ರೀತಿ ನನಗೆ ಸಪೋರ್ಟ್ ಮಾಡಿ. Thank you. ತುಂಬ ಚೆನ್ನಾಗಿ ಬರುತ್ತೆ. ನೀವು ಒಂದು ಸಲ ಮನೇಲಿ ಮಾಡ್ಕೊಂಡು ಮನಸ್ಫೂರ್ತಿಯಾಗಿ ತಿನ್ನಿ. ಟೇಸ್ಟ್ ಹೇಗಿದೆ ಅಂತ ನನಗೆ ಹೇಳಿ. ಮತ್ತು ನನ್ನ ಚಾನಲ್ ಇನ್ನೂ ಯಾರೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅವರೆಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ದಯವಿಟ್ಟು ನನ್ನ ಚಾನಲ್ನ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. Thank you.